ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಮಿಡಿದ ಹೃದಯ ಭಾಗ ಹದಿನೇಳು. ಹಿಂದಿನ ಸಂಚಿಕೆಯಲ್ಲಿ ಕಾವ್ಯಾಳ ಗೆಳತಿ ರಜನಿ ಹೆದರಿಕೊಂಡು ಓಡಿ ಬಂದು ಎಂ ಎಲ್ ಎ ರಾಜಪ್ಪನ ಮಗ ಕೌಶಿಕ್ ಮತ್ತು ಗ್ಯಾಂಗ್ ತೋಟದ ಮನೆಗೆ ಬಂದಿದ್ದಾರೆ, ನನ್ನನ್ನು ಕರೆದರು ಎಂದು ಕಾವ್ಯಾಳಿಗೆ ಹೇಳುತ್ತಾಳೆ. ಅದನ್ನು ಕೇಳಿದ ಕಿರಣ್ ಮನೆಯವರ ಮನವೊಲಿಸಿ ಕಾವ್ಯಾಳನ್ನು ಕರೆದುಕೊಂಡು ಚರಣ್ ಮತ್ತು ಕಾವ್ಯ ಜೊತೆ ಕೌಶಿಕ್ ಅಟ್ಟಹಾಸ ಮಟ್ಟ ಹಾಕಲು ಕಾರಿನಲ್ಲಿ ಕೌಶಿಕ್ನ ಎಸ್ಟೇಟ್ ಮುಂದೆ ಬಂದು ನಿಲ್ಲುತ್ತಾರೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಕೌಶಿಕ್ ಮತ್ತು ಅವನ ಗ್ಯಾಂಗ್ ತೋಟದ ಮನೆಯ ಹಜಾರದಲ್ಲಿ ಮದ್ಯಪಾನ ಮಾಡುತ್ತಾ, ಸಿಗರೇಟ್ಗಳನ್ನು ಸೇದುತ್ತಾ, ಜೋರಾಗಿ ನಗುತ್ತಾ ಎಂಜಾಯ್ ಮಾಡುತ್ತಾ ಇರುತ್ತಾರೆ. ಕಿರಣ್ ಮತ್ತು ಚರಣ್ ಇಬ್ಬರು ಕಾರಿನಿಂದ ಕೆಳಗೆ ಇಳಿಯುತ್ತಾರೆ. ಕಾವ್ಯ ಅವರೇ, ನೀವು ಕಾರಲ್ಲೇ ಇರಿ, ನಾವು ಕರೆದಾಗ ಬನ್ನಿ ಎಂದು ಕಿರಣ್ ಹೇಳುತ್ತಾನೆ. ಕಿರಣ್ ಮತ್ತು ಚರಣ್ ಇಬ್ಬರು ಜೋರಾಗಿ ಗೇಟನ್ನು ತಳ್ಳುತ್ತಾರೆ. ಗೇಟಿನ ಶಬ್ದ ಕೇಳಿದ ಕೌಶಿಕ್ ಮತ್ತು ಅವನ ಗ್ಯಾಂಗ್ ಗೇಟ್ ಕಡೆ ನೋಡುತ್ತಾರೆ. ಏ, ಯಾರೋ ನೀವು, ಹೇಳ್ದೆ ಕೇಳ್ದೆ ಒಳಗೆ ನುಗ್ತಾ ಇದ್ದೀರಲ್ಲ ಎಂದನು ಕೌಶಿಕ್. ಹೇಳ್ದೆ ಕೇಳ್ದೆ ಕಂಡೋರ್ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಬಹುದು, ಆದ್ರೆ ಹೇಳ್ದೆ ಕೇಳ್ದೆ ನಿಮ್ಮ ಕಾಂಪೌಂಡ್ ಒಳಗೆ ಬಂದ್ರೆ ನಮ್ಮದು ತಪ್ಪು ಹೇಗಾಗತ್ತೆ ಎಂದನು ಕಿರಣ್. ಹೇ ಸುಶಾಂತ್, ಈ ನನ್ನ ಮಕ್ಕಳು ಆಯಸ್ ಮುಗಿದಿದೆ ಅನ್ಸುತ್ತೆ, ನನ್ನ ಪರ್ಸನಲ್ ಮ್ಯಾಟ್ರಿಗೆಲ್ಲ ಕೈ ಹಾಕ್ತಾ ಇದ್ದಾರೆ, ಟಿಕೆಟ್ ಇಲ್ಲದೆ ಯಮಲೋಕಕ್ಕೆ ದಾರಿ ಹುಡುಕ್ತಾ ಇದ್ದಾರೆ ಎಂದು ತನ್ನ ಸ್ನೇಹಿತನಿಗೆ ಕೌಶಿಕ್ ಹೇಳುತ್ತಾನೆ. ಯಮಲೋಕಕ್ಕೆ ನಾವು ದಾರಿ ಹುಡುಕೊಳ್ತಾ ಇದ್ದೇವೋ ಅಥವಾ ನೀನು ದಾರಿ ಹುಡುಕೊಳ್ತಾ ಇದ್ದೀಯೋ ನೋಡೇ ಬಿಡೋಣ ಕಣೋ, ಬಾರೋ ಲೋಫರ್ ನನ್ನ ಮಗನೇ, ಟಿಕೆಟ್ ಇಲ್ಲದೆ ಯಮಲೋಕಕ್ಕೆ ನಾವೇ ನಿನ್ನ ಕಳಿಸ್ಕೊಡ್ತೀವಿ ಎಂದನು ಕಿರಣ್. ಹೆಣ್ಣು ಮಕ್ಕಳನ್ನು ಹಣ್ಣು ಅನ್ಕೊಂಡಿದ್ಯೇನೋ ತಿಂದು ಎಸೆಯೋದಕ್ಕೆ? ಕರ್ಮ ಫಾಲೋಸ್. ನೀವು ಸುಮ್ಮನೆ ಇದ್ರೆ ಕರ್ಮ ಸುಮ್ಮನೆ ಇರುತ್ತಾ? ನಿಮ್ಮ ಕರ್ಮನೇ ನಿಮ್ಮನ್ನು ಸುತ್ತುವರಿತಾ ಇರುತ್ತೆ ಎಂದನು ಚರಣ್. ಕಿರಣ್ ಮತ್ತು ಚರಣ್ ಇಬ್ಬರು ತಮ್ಮ ಕರಾಟೆಯ ಪ್ರದರ್ಶನ ಮಾಡುತ್ತಾರೆ. ಕೌಶಿಕ್ ಮತ್ತು ಅವನ ಗ್ಯಾಂಗನ್ನು ಹಣ್ಣುಗಾಯಿ ನೀರುಗಾಯಿ ಮಾಡುತ್ತಾರೆ. ಕೌಶಿಕ್ನನ್ನು ದಾರಿಯ ಪಕ್ಕ ಇರುವ ಮರಕ್ಕೆ ಕಟ್ಟಿ ಹಾಕಿ, ಕಾವ್ಯಾವ್ರೆ ಬನ್ನಿ ಹೊರಗೆ ತಗೊಳ್ಳಿ ಎಂದು ಒಂದು ತುಂಡುಗಟ್ಟಿಗೆಯನ್ನು ಎಸೆಯುತ್ತಾನೆ ಕಿರಣ್.
ನಿಮ್ಮ ಮನಸಾ ಇಚ್ಛೆ ಹೊಡೆದು ನಿಮ್ಮ ಆಕ್ರೋಶ ತೀರಿಸಿಕೊಳ್ಳಿ ಎನ್ನುತ್ತಾನೆ. ಕಾರಿನಿಂದ ಕೆಳಗಿಳಿದ ಕಾವ್ಯ ಪೂಜೆಗೆಂದು ಸೀರೆ ಉಟ್ಟಿರುತ್ತಾಳೆ. ಸೀರೆಯ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಕೊಂಡು ಕಿರಣ್ ಎಸೆದ ತುಂಡು ಗಟ್ಟಿಗೆಯನ್ನು ತೆಗೆದುಕೊಂಡು ಬಾಸುಂಡೆ ಬರುವ ರೀತಿ ಕೌಶಿಕ್ನನ್ನು ಚಚ್ಚಾಕುತ್ತಾಳೆ. ಹೆಣ್ಣು ಅಂದ್ರೆ ಹಣ್ಣು ಅಲ್ಲ ಕಣೋ ಮಗನೇ, ಸಂಸಾರ ಮತ್ತು ಸಮಾಜದ ಕಣ್ಣು ಅವಳು. ಅವಳನ್ನು ಹಣ್ಣು ಅಂತ ತಿಂದು ಎಸೆತೀಯಾ ಎಂದು ಕಿರಣ್ ಹೇಳುತ್ತಾನೆ. ಮರಕ್ಕೆ ಕಟ್ಟಿರುವ ಕೌಶಿಕ್ನನ್ನು ಹಾಗೆ ಬಿಟ್ಟು ಬಿಚ್ಚದೆ ಚರಣ್ ಮತ್ತು ಕಿರಣ್ ಕಾವ್ಯ ಜೊತೆ ಕಾರಿಗೆ ಹತ್ತಿಕೊಂಡು ಹೊರಡುತ್ತಾರೆ. ಕಾವ್ಯಾಳಿಂದ ಏಟನ್ನು ತಿಂದ ಕೌಶಿಕ್, ಏ ಕಾವ್ಯ, ಬಿಡಲ್ಲ ಕಣೆ ನಿನ್ನ, ನಿನ್ನ ಜೀವನನ ಸರ್ವನಾಶ ಮಾಡ್ತೀನಿ ಎಂದು ಏಟು ತಿಂದ ನೋವಿನಿಂದಲೇ ಆಕ್ರೋಶ ಆಕ್ರೋಶದಿಂದ ಹೇಳುತ್ತಾನೆ. ಕಾವ್ಯ ಸೇಫ್ಟಿಗೆ ಅಂತ ನಾವಿಬ್ರು ಇದ್ದೀವಿ ಕಣೋ, ಅದು ಏನು ಕಿಸ್ಕೋತೀಯ ಕಿಸ್ಕೊಳ್ಳೋ, ನಾವು ನೋಡೇ ಬಿಡ್ತೀವಿ ಎಂದನು ಕಿರಣ್. ಮುಂದುವರಿಯುತ್ತದೆ. ಧನ್ಯವಾದಗಳು.